ಆದ್ರೆ ನಿನ್ನ ಮುಖ ನೋಡುತ್ತಿದ್ದಂತೆ, ನಿನ್ನ ಮುಖ ನೋಡುತ್ತಿದ್ದಂತೆ ನಿನ್ನ ತಲೆ ಕಡಿಬೇಕು, ತಲೆ ಕಡಿಬೇಕು ಅಂತ ಅನ್ನಿಸುತ್ತಿದೆ. ಹಾಗಾದ್ರೆ ಯಾವ ಜನ್ಮದ ಪ್ರಾರಬ್ಧ ಕರ್ಮದಿಂದ ನಾನು ನೀನು ಜೊತೆಯಾದೆವೋ ಏನು? ಹಾಗೆಂದು ಬಿಡಲಾರೆ. ಮುಂದೊಂದು ಜನ್ಮದಲ್ಲಾದರೂ ನಿನ್ನ ತಲೆ ಕಡಿಯದೆ ನಾನು ಬಿಡಲಾರೆ. ಆ ಕಾರಣಕ್ಕೋಸ್ಕರವಾಗಿ ಮತ್ತೆ ಪಡೆದು ಇನ್ನೊಂದು ಜನ್ಮದಲ್ಲಿ ಯಾವನೇ ಒಬ್ಬ ವ್ಯಕ್ತಿಯಾಗಿರಲಿ ಸಾಯುವ ಕಾಲಕ್ಕೆ ಆಸೆಯನ್ನು ಇರಿಸಿಕೊಂಡು ಸತ್ತರೆ ಆ ಆಸೆ ಅವನ ಪುನರ್ಜನ್ಮಕ್ಕೆ ಕಾರಣವಾಗುವುದು. ಇರಲಿ ನನಗೊಂದು ಇನ್ನೊಂದು ಜನ್ಮ. ಆ ಜನ್ಮದಲ್ಲಿ ಹೆಣ್ಣಾಗಿಯೋ ಗಂಡಾಗಿಯೋ ಅಥವಾ ಹೆಣ್ಣಾಗಿಯೋ ಗಂಡಾಗಿಯೋ ನಿನ್ನ ಮರಣಕ್ಕೆ ನಾನು ಕಾರಣಳಾಗುತ್ತೇನೆ ಭೀಷ್ಮ. ಈ ಚಂದ್ರವಂಶವನ್ನು ಉಳಿಸುವುದಕ್ಕಾಗಿ ಪ್ರತಿಜ್ಞೆ ಮಾಡಿದೆ. ಪ್ರತಿಜ್ಞೆಯನ್ನು ಉಳಿಸುವ ಪ್ರತಿಷ್ಠೆಯಿಂದ ಮದುವೆಯಾಗದೆ ಉಳಿದು ನನ್ನ ಬದುಕಿನಲ್ಲಿ ಮದುವೆ ಇಲ್ಲದಂತೆ ಮಾಡಿದೆಯಲ್ಲ, ಆ ನಿನ್ನ ಚಂದ್ರವಂಶ ನಿನ್ನ ಕಣ್ಣ ಮುಂದೆ ನಾಶವಾಗಿ ಹೋಗಲಿ, ನಾಶವಾಗಿ. ನಿನ್ನ ಮನೆಯ ಮಕ್ಕಳು ನಿನ್ನ ಕಣ್ಣ ಮುಂದೆ ಹೊಡೆದಾಟ ಮಾಡಿ ಸಾಯಲಿ ಭೀಷ್ಮ, ಸಾಯಲಿ, ಸಾಯಲಿ. ಬದುಕಿರಲಾರೆ, ಬದುಕಿರಲಾರೆ. ಅದೋ ಅಗ್ನಿಕುಂಡವನ್ನು ನಿರ್ಮಾಣ ಮಾಡಿಕೊಂಡಿದ್ದೇನೆ. ತಕ ತಕನೆ ಉರಿಯುತ್ತಿದೆ, ತಕ ತಕನೆ ಉರಿಯುತ್ತಿದೆ. ಆ ಬೆಂಕಿಯ ಕುಂಡಕ್ಕೆ ಹಾರಿ ಈ ನನ್ನ ದೇಹವನ್ನು ದಗ್ಧಗೊಳಿಸುತ್ತೇನೆ, ದಗ್ಧಗೊಳಿಸುತ್ತೇನೆ.